ನಮಸ್ಕಾರ ವಿದ್ಯಾರ್ಥಿಗಳೇ, ನಿಮ್ಮ ಎಸ್ ಎಸ್ ಎಲ್ ಸಿ ಮುಗಿಸಿದ್ದೀರಾ ಅಥವಾ ಎಸ್ ಎಲ್ ಸಿ ಪರೀಕ್ಷೆಗೆ ತಯಾರಾಗುತ್ತಿದ್ದೀರಾ? ಎಸ್ ಎಲ್ ಸಿ ಮುಗಿಸಿದ ನಂತರ ಮುಂದೇನು ಮಾಡಬೇಕೆಂದು ತಿಕ್ಕಾಟದಲ್ಲಿದ್ದೀರಾ? ಇಂದಿನ ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ನಂತರ ವಾಣಿಜ್ಯ ಕಾಮರ್ಸ್ ಆಯ್ಕೆ ಮಾಡಿದರೆ ನಿಮಗೆ ಏನು ಪ್ರಯೋಜನ, ಯಾವ ಉದ್ಯೋಗ ಅವಕಾಶಗಳು ಇವೆ ಎಂಬುದರ ಬಗ್ಗೆ ವಿವರವಾಗಿ ತಿಳಿಸುತ್ತೇನೆ. ವಾಣಿಜ್ಯವೆಂದರೆ ಖರೀದಿ, ಮಾರಾಟ, ಹಣಕಾಸು, ಹೂಡಿಕೆ ಮತ್ತು ವ್ಯವಹಾರಗಳ ಅಧ್ಯಯನ. ಇದು ಕಲಿತರೆ ನಾವು ಬ್ಯಾಂಕಿಂಗ್, ವ್ಯವಹಾರ ನಿರ್ವಹಣೆ, ಹೂಡಿಕೆ, ಹಣಕಾಸು, ಅಕೌಂಟಿಂಗ್, ಮಾರುಕಟ್ಟೆ, ಮಾರ್ಕೆಟಿಂಗ್ ಮುಂತಾದ ಕ್ಷೇತ್ರಗಳಲ್ಲಿ ಕೆಲಸ ಪಡೆಯಬಹುದು. ವಾಣಿಜ್ಯ ಸ್ಟ್ರೀಮ್ ಯಾಕೆ ಆಯ್ಕೆ ಮಾಡಬೇಕು? ಒಂದು ಬಹುಮುಖ career options: chartered accountant C A, company secretary C S, banker, accountant, business analyst, investment banker ಮುಂತಾದ ಭರವಸೆಯ ಉದ್ಯೋಗಗಳು. ಎರಡು ಕಡಿಮೆ ಸ್ಪರ್ಧೆ, ಲೆಸ್ ಕಾಂಪಿಟಿಷನ್. ಸೈನ್ಸ್ ಹಾಗೂ ಆರ್ಟ್ಸ್ ಹೋಲಿಸಿದರೆ ಕಾಮರ್ಸ್ನಲ್ಲಿ ಸರಳವಾಗಿ ಉತ್ತಮ ಹುದ್ದೆಗಳಿಗೆ ಅವಕಾಶವಿದೆ. ಮೂರು ಸಮರ್ಥ ವ್ಯವಹಾರ ಪರಿಣಿತ, ಬಿಸ್ನೆಸ್ ಎಕ್ಸ್ಪರ್ಟ್. ನಿಮ್ಮದೇ ಸ್ಟಾರ್ಟಪ್ ಅಥವಾ ವ್ಯವಹಾರ ಪ್ರಾರಂಭಿಸಲು ಕಾಮರ್ಸ್ ಸಹಾಯ ಮಾಡುತ್ತದೆ. ನಾಲ್ಕು ಉನ್ನತ ಅಧ್ಯಯನ, higher studies. B Com, B B A, B B M, M B A, M Com ಮುಂತಾದ ಕೋರ್ಸ್ಗಳನ್ನು ಆಯ್ಕೆ ಮಾಡಬಹುದು. ಐದು ಹಣಕಾಸು ನಿರ್ವಹಣೆಯಲ್ಲಿ ಕೌಶಲ್ಯ ಪಡೆಯಬಹುದು, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್. ಹಣ ಉಳಿಸುವುದು, ಹೂಡಿಕೆ ಮಾಡುವುದು, ವ್ಯವಹಾರ ಬೆಳೆಸುವುದು ಕಲಿಯಬಹುದು. ಕಾಮರ್ಸ್ನಲ್ಲಿ ಯಾವ ಯಾವ ವಿಷಯಗಳಿವೆ? ಅಕೌಂಟೆನ್ಸಿ ಲೆಕ್ಕಶಾಸ್ತ್ರ, ಬಿಸ್ನೆಸ್ ಸ್ಟಡೀಸ್ ವ್ಯಾಪಾರ ಅಧ್ಯಯನ, ಇಕನಾಮಿಕ್ಸ್ ಅರ್ಥಶಾಸ್ತ್ರ, ಮ್ಯಾಥಮ್ಯಾಟಿಕ್ಸ್, ಸ್ಟೆಟಿಸ್ಟಿಕ್ಸ್ ಗಣಿತ, ಅಂಕಗಣಿತ, ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಕಂಪ್ಯೂಟರ್. ಯಾರು ಕಾಮರ್ಸ್ ಆಯ್ಕೆ ಮಾಡಬಹುದು? ಸಂಖ್ಯಾಶಾಸ್ತ್ರ ನಂಬರ್ಸ್ ಇಷ್ಟಪಡುವವರು, ವ್ಯವಹಾರ ಮತ್ತು ಹಣಕಾಸು ಬಿಸ್ನೆಸ್ ಮತ್ತು ಫೈನಾನ್ಸ್ ಬಗ್ಗೆ ಆಸಕ್ತಿ ಹೊಂದಿರುವವರು, ಲೆಕ್ಕಶಾಸ್ತ್ರ ಅಕೌಂಟಿಂಗ್ ಕಲಿಯಲು ಇಚ್ಛೆ ಹೊಂದಿರುವವರು, ಉದ್ಯಮಶೀಲ ಮನೋಭಾವ ಹೊಂದಿರುವವರು. ಮುಂದಿನ ಹೆಜ್ಜೆ, ನೆಕ್ಸ್ಟ್ ಸ್ಟೆಪ್ಸ್. ಎಸ್ಎಸ್ಎಲ್ಸಿ ನಂತರ ಕಾಮರ್ಸ್ ಸ್ಟ್ರೀಮ್ ಆಯ್ಕೆ ಮಾಡುವುದು ಭವಿಷ್ಯದ ದೃಷ್ಟಿಯಿಂದ ಒಳ್ಳೆಯ ಆಯ್ಕೆಯಾಗಿದೆ. ನೀವು ಯಾವ ಕಾರಣಕ್ಕೆ ಕಾಮರ್ಸ್ ಆಯ್ಕೆ ಮಾಡಬೇಕೆಂದು ತೀರ್ಮಾನಿಸಿದ್ದೀರಾ? ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.